ಕರ್ನಾಟಕ ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಪ್ರತಿಷ್ಠಿತ ಅಂಗಸಂಸ್ಥೆಯಾದಂತಹ ಕ್ರೈಸ್, ಅಂದರೆ ಕರ್ನಾಟಕ ರಾಜ್ಯ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅನ್ನೋ ಒಂದು ಸಂಸ್ಥೆಯ ಅಧೀನದಲ್ಲಿ ರಾಜ್ಯದಾದ್ಯಂತ ಸುಮಾರು ಎಂಟುನೂರು ಇಪ್ಪತ್ತ ಒಂದು ಶಾಲೆಗಳು ಕಾರ್ಯನಿರ್ವಹಿಸ್ತಿದ್ದಾವೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಅಟಲ್ ಬಿಹಾರಿ ವಸತಿ ಶಾಲೆ, ಕಿತ್ತೂರಾಣಿ ವಸತಿ ಶಾಲೆ, ಈ ಥರ ಹಲವಾರು ವಸತಿ ಶಾಲೆಗಳೆಲ್ಲ ನಮ್ಮ ಕ್ರೈಸ್ ಅಂಡರಲ್ಲಿ ನಡೀತಾ ಇದೆ. S C, S T, B C ಇಲಾಖೆಯ ಅನುದಾನದಲ್ಲಿ ಕ್ರೈಸ್ ಅನ್ನೋ ಒಂದು ಸಂಸ್ಥೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಚನೆ ಮಾಡಲಾಗುತ್ತೆ. ಎರಡು ಸಾವಿರದಿಂದ ಈ ಕ್ರೈಸ್ ಅನ್ನೋ ಸಂಸ್ಥೆ ಕೆಲಸವನ್ನು ಪ್ರಾರಂಭ ಮಾಡುತ್ತೆ. ಇಂದು ಎಂಟುನೂರು ಹೆಚ್ಚು ಶಾಲೆಗಳಲ್ಲಿ ಸುಮಾರು ಎರಡು ಲಕ್ಷದ ಐವತ್ತು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ಸುಮಾರು ಒಟ್ಟು ಇಪ್ಪತ್ತು ಸಾವಿರ ಸಿಬ್ಬಂದಿಗಳಿದ್ದಾರೆ. ಅದರೊಳಗೆ ಆರು ಸಾವಿರದ ಎಂಟುನೂರು ಹೆಚ್ಚು ಕಾಯಂ ಸಿಬ್ಬಂದಿಗಳಿದ್ದೇವೆ. ಪ್ರತಿ ವರ್ಷವೂ ಸಹ ಶೈಕ್ಷಣಿಕವಾಗಿ ಕ್ರಾಂತಿಯನ್ನು ಈ ಸಂಸ್ಥೆ ಎದುರಿಸಿದೆ. ಪ್ರ ಕಳೆದ ಬಾರಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕನ್ನು ನಾವು ಎಸ್ ಎಸ್ ಎಲ್ ಸಿಯಲ್ಲಿ ಗಳಿಸಿದ್ವಿ. ಬಾಗಲಕೋಟೆಯ ಜಿಲ್ಲೆಯ ಒಂದು ಹುಡುಗಿ ಹೈಯೆಸ್ಟ್ ಮಾರ್ಕ್ಸನ್ನು ತೆಗೆದಿತ್ತು. ಈ ಬಾರಿಯೂ ಸಹ ನಿನ್ನೆ ರಿವಲ್ಯೂಷನ್ ರಿಸಲ್ಟ್ ಬಂದಮೇಲೆ ಪ್ರಥಮ ರ್ಯಾಂಕು ಸಹ ನಮ್ಮ ಮೊರಾರ್ಜಿ ಶಾಲೆಯ ವಿದ್ಯಾರ್ಥಿಯು ಸಹ ಬಂದಿದೆ, ಹಾವೇರಿ ಜಿಲ್ಲೆಯ ಪೃಥ್ವೀಶ್ ಎಂಬ ವಿದ್ಯಾರ್ಥಿ. ಇಷ್ಟು ಭಾಳ ಉತ್ತಮವಾದಂತಹ ಶೈಕ್ಷಣಿಕ ಮತ್ತು ಬಡ ಗ್ರಾಮೀಣ ವಿದ್ಯಾರ್ಥಿಗಳನ್ನು ಮೇಲೆತ್ತುವಂತಹ ಕೆಲಸಗಳನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಈ ಸಂಸ್ಥೆಯ ಅಧೀನದಲ್ಲಿ ನಾವೆಲ್ಲ ಏನು ಕೆಲಸ ಮಾಡ್ತಾ ಇದ್ದೀವಿ, ಸಿಬ್ಬಂದಿಗಳು, ನೌಕರ ಮಿತ್ರರು, ಆ ಎಲ್ಲವನ್ನು ಒಳಗೊಂಡಂತಹ ಒಂದು ಸಂಘ ನಮ್ಮದು ಕರ್ನಾಟಕ ರಾಜ್ಯ ವಸತಿ ಶಾಲೆಗಳ ನೌಕರರ ಸಂಘ ಅಂತ ಹೇಳಿ. ಅದರ ಅಧ್ಯಕ್ಷ ನಾನು, ಇವರೆಲ್ಲ ನಮ್ಮ ಪದಾಧಿಕಾರಿಗಳು. ನಾವು ಏನು ಪ್ರ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಶಾಲೆಯಲ್ಲಿ ಕೆಲಸ ಮಾಡ್ತೇವೆ. ಇದು ವಸತಿ ಶಾಲೆ ಆದ್ದರಿಂದ ಅಲ್ಲಿ ಕಡ್ಡಾಯವಾಗಿ ಇರಲೇಬೇಕೆಂಬ ನಿಯಮ ಇದೆ. ಹಾಗಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಸಹ ನಾವು ಶಾಲಾ ಕ್ಯಾಂಪಸ್ಸಲ್ಲೇ ಇರ್ತೇವೆ. ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಯ ಜೊತೆಗೆ ಸಂಪೂರ್ಣ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ಇಷ್ಟು ಎಲ್ಲ ಹೆಚ್ಚು ಕೆಲಸ ಮಾಡ್ತಿರೋದ್ರಿಂದ ನಾವು ಸರ್ಕಾರಿ ನೌಕರರಿಗಿರುವಂತಹ ಎಲ್ಲ ಸೌಲಭ್ಯಗಳನ್ನು ಬಯಸ್ತಾ ಇದ್ದೇವೆ. ಸಮಾಜ ಕಲ್ಯಾಣ ಇಲಾಖೆ ಅನ್ನೋದು ಸರ್ಕಾರದ ಒಂದು ದೊಡ್ಡ ಇಲಾಖೆ. ಆ ಇಲಾಖೆಯಲ್ಲಿ ಇಷ್ಟು ಎಂಟುನೂರ ಇಪ್ಪತ್ತು ಶಾಲೆಗಳು, ಲಕ್ಷಾಂತರ ವಿದ್ಯಾರ್ಥಿಗಳು, ಸಾವಿರಾರು ನೌಕರ ಬಂಧುಗಳು ಕಾರ್ಯನಿರ್ವಹಿಸ್ತಿದ್ರು ಸಹ ನಾವು ಸರ್ಕಾರಿ ನೌಕರರಲ್ಲ. ಯಾಕೆಂದರೆ ಕ್ರೈಸ್ ಅನ್ನೋ ಒಂದು ಸಂಸ್ಥೆಯ ನೌಕರರು, ಅದೊಂದು ಬೈಲಾ ಪ್ರಕಾರ ಒಂದು ಸೊಸೈಟಿಯ ಮೇಲೆ ಆಗಿರುವಂಥ ಒಂದು ಸೊಸೈಟಿ ಆ್ಯಕ್ಟಲ್ಲಿ. ಹಾಗಾಗಿ ಸರ್ಕಾರಿ ಸಿಗುವಂತಹ ಸೌಲಭ್ಯಗಳು ನಮಗೆ ಸಿಗ್ತೇ ಇಲ್ಲ. ಈ ಉದಾಹರಣೆಗೆ ನವೋದಯ ಶಾಲೆಗಳಂತ ಇದ್ದಾವೆ, ನವೋದಯ ಮಾದರಿ ವಸತಿ ಶಾಲೆಗಳು. ಅದರ ಮಾದರಿಯಲ್ಲಿ ನಮ್ಮ ವಸತಿ ಶಾಲೆಗಳ ನಿರ್ಮಾಣ ಆಗುತ್ತೆ. ಅಲ್ಲಿ ಕಾರ್ಯನಿರ್ವಹಿಸುವಂತಹ ಏನು ವರ್ಕಿಂಗ್ ಪ್ಯಾಟ್ರನ್ ಇದೆ, ನಮ್ಮ ಪ್ಯಾಟ್ರನ್ನು ಸೇಮ್ ಇದೆ. ಆದರೆ ಅವ್ರಿಗೆ ಹೆಚ್ಚು ಸೌಲಭ್ಯಗಳಿದ್ದಾವೆ. ಉದಾಹರಣೆಗೆ ten percent extra residential allowance ಕೊಡ್ತಾರೆ ಅವ್ರಿಗೆ, ನಮ್ಗೆ ಆ ಅಲಯನ್ಸ್ ಇಲ್ಲ.
ಮತ್ತು ಎಮ್ ಒ ಡಿ ಅಂತ ಹೇಳಿ ಸಂಜೆ ನಾವು ಆರರಿಂದ ಎಂಟು ಗಂಟೆ ನಾವು ಹೆಚ್ಚು ಮಕ್ಕಳನ್ನು ಓದಿಸ್ಬೇಕಾಗತ್ತೆ. ಅದಕ್ಕೆ ಎಮ್ ಒ ಡಿ ಅಲಯನ್ಸ್ ಅಂತೇಳಿ ಅಲ್ಲಿ ಅಲ್ಲಿದೆ, ಆ ಭತ್ಯೆ ನಮಗಿಲ್ಲ. ಇದು ನವೋದಯಗೆ ಹೋಲಿಸಿದರೆ ನಮ್ಮ ಕೆಲಸ. ಇನ್ನು ನಮ್ಮಲ್ಲೇ ಇದ್ದಂತಹ ಕೆಲವು ವಸತಿ ಶಾಲೆಗಳನ್ನು ಮೈನಾರಿಟಿ ಇಲಾಖೆ ಅನುದಾನದ ದಿಂದ ಏನು ನಡೀತಿತ್ತು ಅದನ್ನು ವಾಪಸ್ ತಗೊಂಡ್ಬಿಡ್ತು. ವಾಪಸ್ ತಗೊಂಡು ಅವರೇ ಇಲಾಖೆಯಲ್ಲಿ ನಡೆಸ್ತಾ ಇದೆ. ಅವರು ಸಂಪೂರ್ಣ ಸರ್ಕಾರಿ ನೌಕರರು. ಅವ್ರಿಗೆ ಏನು ಕೆ ಜೆ ಡಿ ಈ ಥರದ ಏನು ಸರ್ಕಾರಿ ಸೌಲಭ್ಯಗಳಿದ್ದಾವೆ, ಮಾಮೂಲಿ ಸರ್ಕಾರಿ ನೌಕರಿ ಸಿಗೋಂಥವು ಅವೆಲ್ಲ ಸಿಗ್ತಾ ಇದ್ದಾವೆ. ಸೊ ಹಾಗಾಗಿ ನಮ್ಮ ಮೈನಾರಿಟಿ ಶಾಲೆಗಳಿಗೂ ಹೋಲಿಸಿದರೆ ನಮ್ಮ ನಮಗೆ ಸಿಗೋ ಸೌಲಭ್ಯಗಳು ಕಡಿಮೆ. ಮತ್ತು ನಮ್ಮ ಇಲಾಖೆಯಲ್ಲಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿಯೇ ಆಶ್ರಮ ವಸತಿ ಶಾಲೆಗಳು ಅಂತ ಮಾಡಿದ್ದಾರೆ. ಒಂದರಿಂದ ಐದನೇ ತರಗತಿ ಮಕ್ಕಳಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಅವರು ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಪ್ರಾಥಮಿಕ ಶಾಲಾ ಶಿಕ್ಷಕರಿಗಿಂತ ಹೆಚ್ಚಿನ ವೇತನವನ್ನು ಪಡೀತಾರೆ. ಆದರೆ ನಾವು ಆರರಿಂದ ಹತ್ತನೇ ತರಗತಿಯವರೆಗೆ ಬೋಧಿಸುವಂತಹ ನಾವು ಮತ್ತು ಕಾಲೇಜುಗಳಿರುವಂತಹ ನಮ್ಮ ಸರ್ಕಾರ ನಮ್ಮ ನಮ್ಮಲ್ಲೇ ಈ ತಾರತಮ್ಯ ನಡೀತಾ ಇದೆ. ಸೊ ಹಾಗಾಗಿ ಇದನ್ನೆಲ್ಲವನ್ನು ಸರಿಪಡಿಸ್ಕೊಡ್ಬೇಕು, ನಮಗೆ ಇರುವಂಥ ಸರ್ಕಾರಿ ಸೌಲಭ್ಯಗಳನ್ನು ನಮಗೆ ದೊರಕಿಸ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಸುಮಾರು ನಾವು ನೇಮಕಾತಿ ಆಯಿತು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಹೊಸ ಸಿ ಎನ್ ಆರನ್ನು ಮಾಡಿ ನಮ್ಮೆಲ್ಲ ಕಾಯಂ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗ್ತದೆ. ಅಲ್ಲಿಂದ ಇಲ್ಲಿವರೆಗೆ ಸುಮಾರು ಹದಿಮೂರು ವರ್ಷಗಳ ಕಾಲ ನಾವು ಅತ್ಯುನ್ನತವಾದಂತಹ ರಿಸಲ್ಟನ್ನು ಕೊಡ್ತಾ ಕೆಲಸವನ್ನು ಮಾಡಿದ್ದೇವೆ. ಈ ಸೌಲಭ್ಯಗಳಿಗೋಸ್ಕರ ನಾವು ಪ್ರತಿ ಬಾರಿ ಸರ್ಕಾರಕ್ಕೆ ಹಲವಾರು ಮಾನ್ಯ ಸಚಿವರಲ್ಲಿ ವಿನಂತಿಯನ್ನು ಮಾಡ್ತಾ ಬಂದಿದ್ದೇವೆ. ಆದರೂ ನಮ್ಗೆ ಯಾವುದೇ ಸಮಸ್ಯೆಗಳು ಈಡೇರಿಲ್ಲ. ಸಂಬಳ ಬರ್ತಿದೆ ಕರೆಕ್ಟಾಗಿ, ಏನು ಶಿಕ್ಷಕರಿಗೇನು ಸ್ಯಾಲ್ರಿ ಸಿಗುತ್ತೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ, ಆ ಥರದ ವೇತನ ಇದೆ. ಆದರೆ ಅವರು ಎಂಟು ಒಂಬತ್ತು ಹತ್ತು ಹೈಸ್ಕೂಲ್ ಕೆಲಸವನ್ನು ಮಾಡ್ತಾರೆ ಮಾಡ್ತಾರೆ. ನಾವು ಆರರಿಂದ ಹತ್ತನೇ ತರಗತಿವರೆಗೆ ಮಾಡ್ತೇವೆ. ಆದರೆ ಅದಕ್ಕಾಗಿ ನಮಗೆ ಹೆಚ್ಚಿನ ಯಾವುದೇ ಸೌಲಭ್ಯಗಳಿಲ್ಲ. ಬಹಳ ವಿಪರ್ಯಾಸ ಅಂತಂದರೆ ನಮ್ಮ ನೌಕರರು ಯಾರಾದರೂ ಮರಣವನ್ನು ಒಪ್ಪಿದರೆ ಸರ್ಕಾರದಿಂದ ಕೊಡುವಂತಹ ಡಿ ಸಿ ಆರ್ ಜಿ ಅಂತ ಕರೀತೇವೆ, ಮರಣ ಮತ್ತು ನಿವೃತ್ತಿ ಉಪದಾನ ಅಂತ ಹೇಳಿ, ಅದು ನಮಗೆ ಅನ್ವಯ ಆಗಿಲ್ಲ. ಆ ಕಾರಣಕ್ಕೆ ಸರ್ಕಾರ ನಾವೆಲ್ಲ ಮನವಿ ಮಾಡಲಾಗ ಐದು ಲಕ್ಷದ ಇಡಿಗಂಟನ್ನು ಕೊಡ್ತಿದ್ದಾರೆ, ಅದು ಸಾಲಲ್ಲ. ಹಾಗಾಗಿ ಸರ್ಕಾರದ ಡಿ ಸಿ ಆರ್ ಜಿನ ಜಾರಿಗೊಳಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಇದೊಂದು ಉದಾಹರಣೆ ಕೊಟ್ಟೆ ಅಷ್ಟೇ. ಈ ಥರ ಹಲವಾರು ನೋವುಗಳಲ್ಲಿ ನಾವಿದ್ದೇವೆ. ಇದಕ್ಕೋಸ್ಕರ ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡೋಕ್ಕೋಸ್ಕರ ನಾವು ಈ ಬರುವ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಮುಂದಿನ ಸೋಮವಾರ ಮತ್ತು ಮಂಗಳವಾರ ಬೆಂಗಳೂರಿನ ಸಹ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಈ ಬಗ್ಗೆ ನಾವು ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸ್ತೇವೆ, ಐದು ಬೇಡಿಕೆಗಳನ್ನು ಇಟ್ಕೊಂಡು. ಆ ಐದು ಬೇಡಿಕೆಗಳನ್ನು ಹೇಳೋದಾದರೆ, ಮೊದಲಿಗೆ ಡೈರೆಕ್ಟ್ರೇಟ್ ಅನ್ನೋದನ್ನು ಮಾಡಿ, ಅಂದರೆ ವಸತಿ ಶಿಕ್ಷಣ ಇಲಾಖೆ ಅನ್ನುವುದನ್ನು ಸೃಷ್ಟಿ ಮಾಡಿ, ಇಲ್ಲ ವಸತಿ ಶಿಕ್ಷಣ ನಿರ್ದೇಶನಾಲಯ ಅಂತ ಮಾಡಿ, ಇಲ್ಲ ವಸತಿ ಶಿಕ್ಷಣ ಕಮಿಷನರೇಟನ್ನು ಮಾಡಿ, ನಮ್ಮನ್ನು ಮೇನ್ ಸ್ಟ್ರೀಮಿಗೆ ತಗೊಬನ್ನಿ. ಅದರಿಂದ ನಮಗೆ ಕೆ ಜಿ I D ಸಿಗುತ್ತೆ, ಹೆಲ್ತ್ ಸ್ಕೀಮ್ ಸಿಗುತ್ತೆ, ರಿಟೈರ್ಮೆಂಟ್ ಬೆನಿಫಿಟ್ ಸಿಗುತ್ತೆ, ಗ್ರ್ಯಾಚ್ಯುಟಿ ಸಿಗುತ್ತೆ, ಎಲ್ಲವೂ ಸಿಗುತ್ತೆ. ನಾವು ನಮ್ಮ ನೌಕರರುಗಳು ಏನು ಕೆಲಸ ಮಾಡ್ತೀವಿ, ಇನ್ನೂ ಉತ್ಸುಕರಾಗಿ ಕೆಲಸ ಮಾಡ್ತೇವೆ. ಇನ್ನೂ ಲಕ್ಷಾಂತರ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನು ನಮ್ಮಲ್ಲಿ ಓದಿದ ವಿದ್ಯಾರ್ಥಿಗಳು ಫಾರಿನಲ್ಲಿದ್ದಾರೆ, I A ಎಸ್ಗಳಾಗಿದ್ದಾರೆ, ಅತ್ಯುನ್ನತ ಉನ್ನತವನ್ನು ಏನು ಪಡೆದಿದ್ದಾರೆ, ಇನ್ನೂ ನಾವು ನಮ್ಮಿಂದ ಅದು ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನಮಗೆ ಡೈರೆಕ್ಟರೇಟ್ ಮಾಡಿಕೊಡಿ ಅಂತೇಳಿ ಬಹಳ ವರ್ಷಗಳಿಂದ ವಿನಂತಿಯನ್ನು ಮಾಡ್ತಿದ್ದೇವೆ. ನಮ್ಮ ಮಾನ್ಯ ಸಚಿವರು, ನಮ್ಮ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಮಾನ್ಯ ಕ್ರೈಸ್ನ ಇ ಡಿ ಸಾಹೇಬರು ಎಲ್ಲರೂ ಸಹ ನಮ್ಮ ಪರವಾಗಿ ರಿಕ್ವೆಸ್ಟನ್ನು ತೆಗೆದುಕೊಂಡು ಪ್ರಪೋಸಲನ್ನು ಕಳಿಸ್ಕೊಡ್ತಾರೆ. ಆದರೆ ಘನ ಸರ್ಕಾರದ ಎಫ್ ಡಿ ಇಲಾಖೆ ಏನಿದೆ ಅದು ರಿಜೆಕ್ಟ್ ಮಾಡುತ್ತೆ. ಪ್ರತಿ ಬಾರಿ ಆರ್ಥಿಕ ಇಲಾಖೆಯಿಂದ ನಾವು ರಿಜೆಕ್ಟ್ ಅನ್ನುವ ಹಿಂಬರವನ್ನು ಪಡೆದಿದ್ದೇವೆ. ಹಂಗಾಗಬಾರ್ದು, ಈ ಸರಿ ಅದನ್ನು ಸರಿಪಡಿಸಬೇಕು ಅನ್ನೋ ಒಂದು ಕಾರಣಕ್ಕೆ ಇಡೀ ಸರ್ಕಾರದ ಗಮನವನ್ನು ಸೆಳೆಯಲಿಕ್ಕೋಸ್ಕರ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಎರಡನೇ ಬೇಡಿಕೆ, ಜ್ಯೋತಿ ಸಂಜೀವಿನಿ ಎನ್ನುವ ಒಂದು ಹೆಲ್ತ್ ಸ್ಕೀಮ್ ಆಲ್ರೆಡಿ ಈ ಹಿಂದೆ ಸರ್ಕಾರಕ್ಕಿತ್ತು. ಈಗ ಅದು ಮಾಡಿಫೈ ಆಗಿ ಆರೋಗ್ಯ ಸಂಜೀವನಿ ಅಂತ ಹೇಳಿ ಹೊಸದಾಗಿ ಮಾಡಿದ್ದಾರೆ. ಆರೋಗ್ಯ ಸಂಜೀವನಿಗಿಂತ ಹೋಗಲಿ ನಮ್ಗೆ ಹಣದೇ ಜಾರಿಯಾಗಿಲ್ಲ. ಅದೇನಾರು ಆಯಿತು ಅಂದರೆ ಏಳು ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾದಂತಹ ನಮ್ಮ ಯಾವುದೇ ನೌಕರ ಬಂಧುಗಳಿಗೆ ಬಹಳ ನಗದುರಹಿತವಾದಂತಹ ಅನುಕೂಲ ಆಗುತ್ತೆ. ಹಾಗಾಗಿ ಅದನ್ನು ಜಾರಿಗೊಳಿಸಿ ಅಂತೇಳಿ ಕೇಳಿದ್ವಿ. ಅದು ಪ್ರಸ್ತಾವನೆಯಲ್ಲಿದೆ, ಸದ್ಯದಲ್ಲೇ ಅನುಷ್ಠಾನ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಅದನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸಬೇಕು ಅನ್ನುವ ಒಂದು ವಿನಂತಿ ಎರಡನೇ ಬೇಡಿಕೆ. ಮೂರನೇದು ನಿಮ್ಗೆ ಆಗಲೇ ಹೇಳಿದಾಗೆ ಡಿ ಸಿ ಆರ್ ಜಿ. ಏನು ಡಿ ಸಿ ಆರ್ ಜಿ ಅನ್ನೋದು ಆರ್ಥಿಕ ಇಲಾಖೆಯಿಂದ ಮಂಜೂರಾದರೆ ಅವರವರ ಸೇವೆಯ ವರ್ಷದ ಅನುಗುಣವಾಗಿ ಒಂದು ಒಬ್ಬ ಮೃತಪಟ್ಟ ಅಥವಾ ನಿವೃತ್ತಿಯಾದ ನೌಕರನಿಗೆ ಒಂದು ಕ್ಯಾಲ್ಕುಲೇಷನ್ ಮೇಲೆ ದುಡ್ಡು ಬರುತ್ತೆ, ಅಂದಾಜು ಇಪ್ಪತ್ತು ಲಕ್ಷದ ಮೇಲೆ. ಆದರೆ ಅದಿಲ್ಲ. ನಾವು ಸರ್ಕಾರಕ್ಕೆ ವಿನಂತಿ ಮಾಡಲಾಗಿ ಒಂದು ಐದು ಲಕ್ಷದ ಇಡಿಗಂಟು ಕೊಡ್ತಿದ್ದಾರೆ. ಅದನ್ನು ಅಲ್ಲಿ ಜಾರಿ ಆಗೋದು ಮಾಡಿದರೆ ಸಂತೋಷ, ಇಲ್ಲಾಂದರೆ ಜಾರಿಯಾಗುವವರೆಗೆ ನಮ್ಗೆ ಇಪ್ಪತ್ತು ಲಕ್ಷ ರೂಗಳನ್ನು ಮರಣ ಹೊಂದಿದ ಅಥವಾ ನಿವೃತ್ತಿ ಹೊಂದಿದ ನೌಕರರಿಗೆ ಕೊಡಬೇಕು ಅಂತ ಹೇಳಿ ನಾವು ವಿನಂತಿಯನ್ನು ಮಾಡಿದ್ದೇವೆ. ಇದು ಮೂರನೇ ಬೇಡಿಕೆ. ನಾಲ್ಕನೇ ಬೇಡಿಕೆ ಒಂದು ಹೊಸದಾದಂತಹ ವಿಚಾರ. ಏನು ವಸತಿ ಶಾಲೆಗಳಿದ್ದಾವೆ, ಇದು ರಾಜ್ಯದಲ್ಲಿ ರಿಮೋಟ್ ಕಂಟ್ರೋಲ್ ಇರುವಂತಹ ಏರಿಯಾ, ಭಾಳ ಬೆಟ್ಟಗಾಡು ಗುಡ್ಡಗಾಡು ಪ್ರದೇಶದಲ್ಲಿರ್ತವೆ. ಅಲ್ಲಿ ನಾವು ಕಡ್ಡಾಯ ವಾಸವಿರಲೇಬೇಕು ಅನ್ನೋ ಒಂದು ಸರ್ಕಾರಿ ನಿಯಮ ಇದೆ. ಯಾಕಂದರೆ ಮಕ್ಕಳುಗಳಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತಾರೆ, ಅವ್ರನ್ನ ನೋಡ್ಕೊಳ್ಳಬೇಕಾದ್ರೆ ನಮ್ಮ ಕರ್ತವ್ಯ, ಖುಷಿಯಿಂದಲೇ ಇದ್ದೇವೆ. ಹಾಗಾಗಿ ನಮ್ಮನ್ನು ಕ್ವಾರ್ಟರ್ಸಲ್ಲೇ ಇರಲೇಬೇಕು ಅನ್ನೋ ಒಂದು ಆದೇಶ ಇರೋದ್ರಿಂದ ನಾವು ಕ್ವಾರ್ಟರ್ಸಲ್ಲಿ ಇದ್ದೀವಿ. ಆ ಕ್ವಾರ್ಟರ್ಸಲ್ಲಿ ಇರೋದ್ರಿಂದ ಸರ್ಕಾರ ಒಂದು ಆಕ್ಟ್ ಇದೆ, ಡಿ ಪಿ ಆರ್ ಪ್ರಕಾರ. ಆ ಸರ್ಕಾರದಲ್ಲೇ ಹೇಳಿದರೆ, ನೀವು ಸರ್ಕಾರದಿಂದಲೇ ನಿಮ್ಮ ಮನೆಗಳನ್ನು ಕೊಟ್ಟು ನೀವು ಇರಲೇಬೇಕು ಅಂತ ಹೇಳಿದರೆ ಅಲ್ಲಿ ಎಚ್ ಆರ್ ಎನ್ನು ವಿನಾಯಿತಿಯನ್ನು ಮಾಡಬಹುದು ಅಂತ ಒಂದು ಒಂದು ನಿಯಮ ಇದೆ. ಅದರ ಅನುಸಾರ ನಮಗೆ ಏನು ಮನೆ ಬಾಡಿಗೆ ಭತ್ಯೆಯನ್ನು ಸರ್ಕಾರದಿಂದ ಬರುತ್ತೆ ನಮಗೆ, ಅದನ್ನು ಕಟಾವು ಮಾಡಬೇಡಿ, ಅದನ್ನು ಕಡಿತದಿಂದ ವಿನಾಯಿತಿಯನ್ನು ಮಾಡಿ ಅಂತೇಳಿ ವಿನಂತಿಯನ್ನು ಮಾಡ್ತೇವೆ. ಇನ್ನು ಕೊನೆಯ ಬೇಡಿಕೆ, ನವೋದಯ ಮಾದರಿಯಲ್ಲಿರುವಂತೆ ನಮ್ಮ ಶಿಕ್ಷಕರಿಗೂ ನೌಕರರಿಗೂ ಸಹ, ಅಂದರೆ ಬೆಳಿಗ್ಗೆ ಆರರಿಂದ ರಾತ್ರಿ ದೀಪ ನಂದಿಸುವವರೆಗೂ ಸಹ ನಮ್ಮದೇ ಆದಂತಹ ವರ್ಕಿಂಗಲ್ಲಿ ನಾವೆಲ್ಲರೂ ಇರ್ತೇವೆ. ಎಲ್ಲಕ್ಕಿಂತ ಹೆಚ್ಚಿನ ಕಾರ್ಯಭಾರ ಇರೋದ್ರಿಂದ ನಮಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಕೇಳ್ತಿದ್ವಿ, ಅದಾಗಿಲ್ಲ. ಅಟ್ಲೀಸ್ಟ್ ನವೋದಯ ಮಾದರಿಯಲ್ಲಿರುವಂಥ ಟೆನ್ ಪರ್ಸೆಂಟ್ ಅಲಯನ್ಸ್ನ ಮಾಡಿ. ಇತ್ತೀಚೆಗೆ ನಮ್ಮಲ್ಲೇ ಏಕಲವ್ಯ ವಸತಿ.